ವಕೀಲ್ರೆ, ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ನಮ್ಮನೆಯವ್ರು ಯಾರೋ ಒಬ್ರು ಅನಾರೋಗ್ಯ ಆಗಿದ್ದಾರೆ, ಆಸ್ಪತ್ರೆಗೆ ಸೇರಿಸಿದೀವಿ. ನಿಮ್ಮನೆಯವರು ಅಂದ್ರೆ ಬೇಜಾರು ಮಾಡ್ಕೋತೀರಾ ಅಂತ, ಆಯ್ತಾ? ಅವ್ರೇನೇನೋ ಕೇಳಿರ್ತಾರೆ, ಆ ರಿಪೋರ್ಟು ಈ ರಿಪೋರ್ಟು ಅಂತೆಲ್ಲ, ಎಲ್ಲ ರಿಪೋರ್ಟ್ ಕೊಟ್ಟಿದ್ದೀವಿ, ಆಯ್ತಾ? ಅವರೆಲ್ಲ ನೋಡ್ಬಿಟ್ಟು, ನೋಡಿ ನಿಮ್ಮ ಈ ಪೇಷಂಟ್ಗೆ ಆರೋಗ್ಯ ಆಗ್ಬೇಕು ಅಂದ್ರೆ ಇದೊಂದು ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಸರ್ಜರಿ ಅಂತ. ಆಲ್ ರೈಟ್, ಅದಕ್ಕೇನ್ ಮಾಡ್ಬೇಕು ಅಂತ ನಾವು ಕೇಳ್ತೀವಿ. ಆಸ್ಪತ್ರೆಗೆ ಇಷ್ಟು ದುಡ್ಡು ಕಟ್ಟಿ, ನಿಮ್ ಕಡೆಯವ್ರು ಯಾರು ಒಬ್ರು ಓ ಪಾಸಿಟಿವ್ ಇರೋ ರಕ್ತ ಕೊಡೋರು ಇಬ್ಬರನ್ನ ಕರ್ಕೊಂಬನ್ನಿ, ಅವ್ರನ್ನ ಅಲ್ಲಿ ಕೂಡ್ಸಿರಿ. ಆಮೇಲೆ ನೋಡಿ ಇದ್ರಲ್ಲೆಲ್ಲ ಇಷ್ಟು ರಿಸ್ಕ್ ಇದೆ, ನಾವು ಹೊಟ್ಟೆ ಕುಯ್ತೀವಿ, ಕುಯ್ದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಅವ್ನು ನಿಮ್ ಪಾರ್ಟಿ ಅಲ್ಲೇ ಗೊಟಕ್ಕಂದ್ರು ಅನ್ಬಿಡ್ಬೋದು ಆಪರೇಷನ್ ಟೇಬಲ್ ಮೇಲೆ, ಇದಕ್ಕೆಲ್ಲ ಒಪ್ಪಿಗೆ ಇದೆಯಾ ಅಂತೇಳಿ ಕನ್ಸೆಂಟ್ ಫಾರಂ ಹಾಕ್ಸ್ಕೋತೀರಿ. ಡಯಾಬಿಟಿಸ್ ಇದೆಯಾ, ಬಿ ಪಿ ಇದೆಯಾ, ಅದಿದ್ಯಾ ಇದಿದ್ಯಾ, ಕೊನೆಗೆ ಮನುಷ್ಯ ಬದುಕಿದಾನ ಅಂತೆಲ್ಲ ಸರ್ಟಿಫಿಕೇಟು ಕೊಟ್ಟಾಯ್ತು. ಕೊಟ್ಟಾದ್ಮೇಲೆ ನಾಳೆ ಬೆಳಗ್ಗೆ ಒಂಬತ್ತುವರೆಗೆ ಸರ್ಜರಿ ಎಲ್ಲ ಇದ್ಬಿಡಿ ಅಂತ. ನೀವು ಬೆಳಗ್ಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡಿ ಅದೇ ಅರ್ಚನೆ ಗಿರ್ಚನೆ ಎಲ್ಲ ಮಾಡಿಸ್ಕೊಂಡು ಆ ಇಬ್ರು ಓ ಪಾಸಿಟಿವ್ ರಕ್ತ ಕೊಡೋರ್ನ ಕರ್ಕೊಂಬಂದು ಕೂಡಿಸ್ಕೊಂಡು ಎಲ್ಲ ರೆಡಿಯಾಗಿರ್ತೀವಿ. ಒಂಬತ್ತುವರೆಗೆ doctor I am otherwise busy, personal inconvenience, I will not come today ಅಂದ್ರೆ ಏನ್ ಮಾಡ್ತೀರಾ ಹೇಳಿ? ಏನ್ ಮಾಡ್ತೀರಾ ವಕೀಲ್ರೆ? ಏನ್ ಮಾಡ್ತೀರಾ ಹೇಳಿ? Please tell me what do you do, please tell me what do you do. ಏನೋ ಮೆಡಿಕಲ್ ಎಮರ್ಜೆನ್ಸಿ, ಅವ್ರಿಗೆ ಹುಷಾರಿಲ್ಲ, ಅವ್ರ ತಾಯಿ ಅವ್ರ ಹೆಂಡತಿಗೆ ಹುಷಾರಿಲ್ಲ, ಅವರು ಅಡ್ಮಿಟ್ ಆಗಿದ್ದಾರೆ, ಇಂಥದ್ದೇನಾರು ಇದ್ರೆ ಬೇರೆ ಡಾಕ್ಟರ್ಗೆ ಮಾಡಿಸ್ಬೋದಾ ಅಥವಾ ನಾಳೆ ಸರ್ಜರಿ ಪೋಸ್ಟ್ಪೋನ್ ಮಾಡ್ಬೋದಾ ಅಂತ ಕೇಳ್ತೀವಿ. ಇಲ್ಲದೆ ಹೋದ್ರೆ ಏನ್ ಮಾಡ್ತೀರಿ? ಹೋಗಿ ಆ ರಿಸೆಪ್ಷನ್ ಅಲ್ಲಿ ಇರೋದ್ನೆಲ್ಲರ್ಗು ಅಲ್ಲಿರೋರ್ಗೆಲ್ಲ ಹೊಡೆದು ಆ ಗ್ಲಾಸ್ ಎಲ್ಲ ಹೊಡೆದಾಕಿ ಟಿವಿ ನೈನ್ ಅವ್ರನ್ನ ಕರೆಸಿ ಮಾಡ್ತೀರಾ ಇಲ್ಲ? ಆ ದಿನ ದೂರ ಇಲ್ಲ ವಕೀಲರಿಗೂ. ಕೇಸ್ ಇದ್ದಾಗ ಫೈನಲ್ ಹಿಯರಿಂಗ್ ಬಂದಿದೆ, ನಾನು ಇಲ್ಲ ಇವತ್ತು, ನಾಳೆ ತಗೊಳ್ಳಿ, ನಾಡಿದ್ದು ತಗೊಳ್ಳಿ, ರೀಸನ್ ಇಲ್ಲ, ಜಸ್ಟಿಫೈಯಬಲ್ ರೀಸನ್ ಇಲ್ಲ. Where are we heading to? Where are we? And this is not today's affair, this is from two thousand fifteen. Appeal is of the year two thousand fifteen, money decree. Nine years have elapsed and you don't have the sense of responsibility to argue the matter. If it is a legal aid brief, all the more necessary that your senior should be here and arguing the matter. Last ಅಲ್ಲಿ ಅದನ್ನ ಕಾರ್ಡ್ ಪ್ಲೇ ಮಾಡೋದು, legal aid brief my lord. ಏನ್ ನಾವೇನೋ ಅವ್ರಿಗೆಲ್ಲ ಏನು ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಕರ್ಸ್ ಕೊಟ್ಬಿಡ್ಬೇಕು ಅಂತ. ನಮ್ದು ನಿಮ್ದು ತೆರಿಗೆ ಹಣದಿಂದ ಅವ್ರಿಗೆ ಕೊಡೋದು, ನಿಮಗ್ ಫೀಸ್ ಕೊಡ್ತಿದೀವಲ್ಲ ಅದು ನಮ್ಮ ತೆರಿಗೆ ಹಣ.
ಲೀಗಲ್ ಏಡ್ ಅಥಾರಿಟಿಗೆ, ಲೀಗಲ್ ಸರ್ವಿಸಸ್ ಅಥಾರಿಟಿಗೆ ಮೇಲಿಂದ ದುಡ್ಡು ಉದುರಲ್ಲ, ಅಥವಾ ಅವ್ರ ಹತ್ರ ಯಾವ್ದು ದುಡ್ಡು ಬೆಳೆಯೋ ಗಿಡ ಇಲ್ಲ. ಗೊತ್ತಾಯ್ತಲ್ಲ? ಆ ಆ ಸಂಸ್ಥೆ ಎಸ್ಟಾಬ್ಲಿಷ್ ಆಗಿರೋದು, ಅಲ್ಲಿರೋ ಕ್ಲರ್ಕು, ಅಲ್ಲಿರ್ತಕ್ಕಂಥವ್ರಿಗೆ ಸಂಬಳ, ಸಾರಿಗೆ ಇತ್ಯಾದಿಗಳೆಲ್ಲ ಕೊಡೋದು, ಅಲ್ಲಿಂದ ಲೀಗಲ್ ಏಡ್ ಕೌನ್ಸಿಲ್ನ ಅಪಾಯಿಂಟ್ ಮಾಡೋದು, ಎಲ್ಲವಕ್ಕೂ ಕೂಡ ನಾವು ಬೆವರು ಸುರಿಸಿ ದುಡಿದಂತ ಹಣದ ತೆರಿಗೆ ರೂಪ ನಿಮಗೆ ಬರ್ತಿರೋದು. Then why do you want to take shelter under the legal aid brief? If that is so, I will remark that this counsel is not appearing after the legal aid brief ಅಂತ ಬರ್ದಾಕ್ತೀನಿ. ಬರ್ದ್ಬಿಟ್ಟು ಚೇರ್ಮನ್ ರೆಫರ್ ಮಾಡ್ತೀನಿ. Let it go before the honourable executive chairman and remove him from panel. You want that to happen? Then why do you say all these things? ಸುಮ್ಮನೆ ಇವೆಲ್ಲ ಬಿಟ್ಬಿಡ್ಬೇಕು. We'll have it tomorrow, mister. ಸುಮ್ಮನೆ ಆಮೇಲೆ ಲೀಗಲ್ ಏಡ್ ಬ್ರೀಫ್ ಅಂತ ಆಮೇಲೆ ಅದಕ್ಕೊಂದು ಹೇಳ್ಕೊಂಡು ಕೂತ್ಕೋತಾರೆ. Counsel for appellant absent, proxy counsel seeks time till tomorrow. Relist tomorrow.
Your Lordship, day, day after tomorrow.
Argue the matter. ಕೊಡ್ತಾರೆ ಅಂತ ಗೊತ್ತಾಗ್ಬಿಟ್ರೆ ನೋಡು. ಹಾ, ಮಿಸ್ಟರ್ ಭಗವಾನ್.